I like the food. Uh, I tried the momo and uh, this mo what this sandwich.
Sandwich.
Both are good in taste.
ಯಾದಗಿರಿಯವರು ಬಂದು ಇಲ್ಲಿ ನೀವು ಆ ಕಡೆ ನಿಮ್ಮ ಕಡೆ ಈ ಥರ ಒಂದು ಚರ್ಮುರಿ ಫೇಮಸ್, ಇಲ್ಲಿ ಬಂದು ಟೇಸ್ಟ್ ಮಾಡ್ತಾ ಇದ್ದೀರಾ, ತಿನ್ನೋಣ ಅಂತ ಅನಿಸ್ತಾ ಹೇಗೆ?
ಹಾ, ಚೆನ್ನಾಗಿದೆ.
ಚೆನ್ನಾಗಿದೆ,
ಫಸ್ಟ್ ಟೈಮ್ ಬಂದಿದ್ದೀನಿ, ಆದ್ರೆ ಇಷ್ಟ ಆಯ್ತು.
ಇಷ್ಟ ಆಯಿತು, ಚೆನ್ನಾಗಿದೆ.
ಹಾ.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ suddinewssullia. ನಾನು ಪೂಜಶ್ರೀ. sullia ತಾಲೂಕಿನ ಗಲ್ಲಿ ಗಲ್ಲಿ ಹೋಟೆಲ್ಗಳಿಗೆ ಹೋಗಿ ಅಲ್ಲಿಯ ಟೇಸ್ಟನ್ನು ನಿಮಗೆ ಉಣಬಡಿಸುವಂತಹ ಈ ಕಾರ್ಯಕ್ರಮ ಸ್ಟ್ರೀಟ್ ಫುಡ್ ಟೇಸ್ಟ್ ವಿತ್ ಬದುಕಿನ ಬುತ್ತಿ. ಇವತ್ತು ನಾನು ಬಂದಿರುವಂತಹದ್ದು ಸುಳ್ಯದ ಕಾರ್ ಸ್ಟ್ರೀಟ್ನಲ್ಲಿರುವಂತಹ ಝಾರಾ ಕೆಫೆಗೆ. ಇಲ್ಲಿ ಕೇರಳ ಶೈಲಿಯ ಫುಡ್ಗಳು ಫುಲ್ ಫೇಮಸ್. ಹಾಗಾದ್ರೆ ಇಲ್ಲಿರುವಂತಹ ಫುಡ್ಗಳೇನು, ಜೊತೆಗೆ ಈ ಒಂದು ಝಾರಾ ಕೆಫೆಯಲ್ಲಿ ಏನೇನು ಐಟಮ್ಗಳಿವೆ, ಜೊತೆಗೆ ಇವರ ಬದುಕಿನ ಬುತ್ತಿಯನ್ನ ನಿಮಗೆ ತಿಳಿಸ್ತೇನೆ, ಬನ್ನಿ. ಎಸ್, ನೀವಿಲ್ಲಿ ನೋಡ್ತಾ ಇರ್ಬೋದು ಕೇರಳ ಶೈಲಿಯ ಫುಡ್ಗಳು ಕಾಣಿಸ್ತಾ ಇದೆ, ವೆರೈಟಿ ಆಗಿರುವಂತಹ ಫುಡ್ಗಳು ಕಾಣಿಸ್ತಾ ಇದೆ ಡಿಸ್ಪ್ಲೇಯಲ್ಲಿ. ಇಲ್ಲಿ ನಮ್ಮೊಂದಿಗೆ ಈ ಒಂದು ಝಾರಾ ಕೆಫೆಯ ಮಾಲಕರಿದ್ದಾರೆ, ಅವರನ್ನ ಮಾತಾಡಿಸ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ತೆ ಮೇಡಮ್, ಚೆನ್ನಾಗಿದೆ.
ಚೆನ್ನಾಗಿದ್ದೀರಾ? ಎಷ್ಟು ಟೈಮ್ ಆಯ್ತು ಈ ಒಂದು ಝಾರಾ ಕೆಫೆ ಓಪನ್ ಆಗಿ?
ಹೇಳಿ. ಮೂರು ಮೂರು ಮೂರುವರೆ ತಿಂಗಳಾಯಿತು.
ಮೂರುವರೆ ತಿಂಗಳು ಓಪನ್ ಆಯ್ತು.
ಹೌದು, ಜುಲೈ ಜುಲೈ ಇಪ್ಪತ್ತಕ್ಕೆ ಓಪನ್ ಆಗಿದ್ದು, ಮೊನ್ನೆಗೆ ಇಪ್ಪತ್ತಕ್ಕೆ ಮೂರು ತಿಂಗಳಾಯ್ತು ಕಂಪ್ಲೀಟ್ ಆಗಿ ಟೆನ್ ಡೇಸ್ ಆಯಿತು.
ಓಕೆ, ನೀವೊಂದು ಹಾ ಹೇಳಿ. ಓಕೆ ಓಕೆ, ಟೆನ್ ಡೇಸ್ ಆಯ್ತಾ? ಹೇಗಿದೆ ಸರ್ ರೆಸ್ಪಾನ್ಸ್ ಮೂರು ತಿಂಗಳಿಂದ?
ಚೆನ್ನಾಗಿದೆ, ಸ್ಟೂಡೆಂಟ್ಸ್ ಎಲ್ಲರೂ ಬರ್ತಾರೆ ಅಲ್ಲಿಂದ ಹುಡ್ಕೊಂಡು.
ಹುಡ್ಕೊಂಡು.
ಇದಂದರೆ ಕೇರಳ ಫುಡ್ ಆ ಕಾರಣ ಈ ಥರ ಫುಡ್ sullia ದಲ್ಲಿ ಯಾರೂ ಇಂಟ್ರೊಡ್ಯೂಸ್ ಮಾಡಲಿಲ್ಲ.
Okay okay okay
ಇದು ವೆಜ್ ಸಮೋಸ ಇದೆ, chicken some ಇದು ಎಗ್ ಸಮೋಸ ಇದೆ, ಮತ್ತು ಸ್ವೀಟ್ ಪಿಂಡಿ ಅಂತೇಳಿ ಇದರ ಹೆಸರು, Rice ball ಅಂತ ಹೇಳ್ತೇವೆ ನಾವು.
okay okay ಏನು sweet? Okay okay rice ball. Okay ಹಾಂ okay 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 okay
ಅದರೊಳಗೆ coconut sugar ಹಾಕಿ ತುಂಬ ಸ್ವೀಟಾಗಿ ತುಂಬ ಚೆನ್ನಾಗಿರುತ್ತೆ. ಮತ್ತು ಕಿಳಿಕೂಡು ಅಂತೇಳಿ ಇದೊಂದು, ಅದರೊಳಗೆ ಮೊಟ್ಟೆ ಮತ್ತು ಹಾಲು ಅದರಲ್ಲಿ ತುಂಬಿಸಿರ್ತಾರೆ.
okay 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 okay
ಅದೇ ರೀತಿ ನಮ್ಮ ಕಾಯಿಪೋಳು ಅಂತ ಹೇಳ್ತೇವೆ ಇದನ್ನು. ಇದನ್ನು ನೇಂದ್ರ ಬಾಳೆಹಣ್ಣಲ್ಲಿ ಮಾಡಿ ಮಾಡೋದು ಸ್ವೀಟ್ item.
okay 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 okay
ಮತ್ತು ಪೊಕಟ್ ಶವರ್ಮ ಅಂತ ಹೇಳ್ತಾರೆ ಇದು ಕೆಳಗಿರೋದು. ಅದರಲ್ಲಿ ವೆಜಿಟೇಬಲ್ ಕ್ಯಾಬೇಜ್ ಎಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ವೆರೈಟಿ ಆಗಿರುತ್ತೆ.
ಹಾಂ ಓಕೆ ನೆಯ್ಯಪ್ಪ ಹಾಂ ಜಾಸ್ತಿ.
ಮತ್ತು ನಯ್ಯಪ್ಪ ನಮ್ಮ ಹಳೆ ಹಳೆ ಸ್ಟೈಲಲ್ಲಿ.
Okay
ಮತ್ತು ಎಲೆಪ್ಪ ಅಂತೇಳಿ ಒಂದು ನಮ್ಮ ಕೇರಳಲ್ಲಿ ಇಷ್ಟ, ಅದು ತುಂಬ ಇಷ್ಟ.
okay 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 okay
ಮತ್ತು ಇದು ದೋಸೆ, dosa ಒಳಗೆ ಕೊಕೊನಟ್ ಶುಗರ್ ಎಲ್ಲ ಹಾಕಿ sweet ಆಗಿ ಇರುತ್ತೆ. ಮತ್ತು ಅಟ್ಟಿ ಪತ್ತಿರ ಅಂತ ಹೇಳ್ತೇವೆ ಇದನ್ನು. ಅದರಲ್ಲಿ ಮೂರು ಲೇಯರ್ ಲೇಯರ್ ಬರುತ್ತೆ, ಅದರಲ್ಲಿ chicken egg ಎಲ್ಲ ಮಿಕ್ಸ್ ಮಾಡಿ ತುಂಬ.
okay okay
ಮತ್ತು ಹೊಸದಾಗಿ ನಾವು ನಿನ್ನೆ ಇಂಟ್ರೊಡ್ಯೂಸ್ ಮಾಡಿದ್ವಿ chicken donut ಅಂತೇಳಿ, ಅದರೊಳಗೆ ಚಿಕನ್ ಅದು ಸಾಸಲ್ಲಿ ಡಿಪ್ ಮಾಡಿ ತಿನ್ನೋದು.
okay okay chicken ಓಕೆ. ಹಾಂ, ನೀವೇ ಮಾಡ್ತೀರಾ ಸರ್ ಇದು ಹೇಗೆ ಅಂತ? ನೀವೇ ಮಾಡಿ ತರುವುದಾ, ಅಲ್ಲ ಯಾರು ಪ್ರಿಪೇರ್ ಮಾಡುವಂಥದ್ದು?
ಮನೆಯಲ್ಲಿ ತಾಯಂದಿರು ಮಾಡ್ತಾರೆ. ತಾಯಂದಿರು ಅಂದರೆ ಎರಡು ಮೂರು ಮನೆಯಲ್ಲಿ ಕೆಲಸ ಇದರ ಬಗ್ಗೆ ಗೊತ್ತಿದೆ ಅವರಿಗೆ, ಸುಮ್ಮನೆ ಇರ್ತಾರೆ.
ತಾಯಂದಿರು ಮಾಡ್ತಾರೆ. Okay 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 okay
ಅವರಿಂದ ಮಾಡಿ ಕೈಯಿಂದ ಮಾಡಿಸಿ ಅವರಿಗೆ ಸ್ವಲ್ಪ ಇನ್ಕಮ್ ಥರ ಮಾಡ್ತಾ ಕೊಡ್ತಾ ಇದೆ.
ಓಕೆ
ತುಂಬ ಮನೆಯವರಿಗೆ ತುಂಬ ಹೆಲ್ಪ್ ಆಗಿದೆ. ಒಂದು ಐದಾರು ಮನೆಯವರು ಸೇರಿ ಹಾಂ
okay ಓಕೆ ಐದಾರು ಮನೆಯವರು ಸೇರ್ಕೊಂಡು ಈ ಒಂದು ಝಾರಾ ಕೆಫೆಗೆ ಫುಡ್ ಸಪ್ಲೈ ಮಾಡ್ತಾರೆ.
ಸಾರ ಸಪ್ಲೈ ಮಾಡ್ತಾ ಇದ್ದಾರೆ.
ಅವರಿಗೂ ಮನೆಗೆ ಉಪಕಾರ ಆಗತ್ತೆ, ಅವರಿಗೂ ಒಂದು ಕೈ ಕರ್ ಓಕೆ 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 ಬೇರೆ ಬೇರೆ ಮನೆಯಲ್ಲಿ ಮಾಡ್ತಾ ಇರುವಂತಹದ್ದು.
ಮನೆಗೆ ಸ್ವಲ್ಪ ಕಷ್ಟಲ್ಲೇ ಇರ್ತಾರೆ, ಅವರಿಗೆ ಒಂದು ಒಂದು ರೂಪಾಯಿ ಆದರೂ ಅವ್ರಿಗೆ ಸಿಗುತ್ತೆ. ಮಾಡ್ತಾ ಇದ್ದಾರೆ.
ಓಕೆ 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 ಮಾಡಿಕೊಡುವಂತಹದ್ದು ಮಾಡ್ ಓಕೆ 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 ಆ ಥರ ಅವರಿಗೂ ಇನ್ಕಮ್ ಆಗುತ್ತೆ, ನಿಮಗೂ ಇನ್ಕಮ್ ಆಗತ್ತೆ ಅಂತ.
ಅವರಿಗೆಲ್ಲ ಒಂದು ಇನ್ಕಮ್ ಆಗಲಿ ಅಂತೆಲ್ಲ ಅವರ ಕೈಯಿಂದ ಮಾಡ್ತಾ ಇದ್ದಾರೆ. ಅವರಿಗೆ ಒಂದು ಮಾರ್ಜಿನ್ ಕೊಡ್ತಾ ಇದ್ದಾರೆ. ಓಕೆ, ಆ ಥರ ಮಾಡ್ತಾರೆ. ನಮಗೆ ಒಂದು ಹೌದು.
ಓಕೆ, ನೀವು ಮುಂಚೆ ಏನು ಮಾಡ್ತಾ ಇದ್ರಿ ಸರ್?
ನಾನು ಬೆಂಗ್ಳೂರು ಗಾಡಿ ಓಡಿಸ್ತಾ ಇದ್ದೆ, ಡ್ರೈವರಾಗಿ ಕೆಲಸ ಮಾಡಿ ಒಂದು ಎಂಟು ವರ್ಷ ಬೆಂಗಳೂರಲ್ಲಿ ಇದ್ದೆ.
ಓಕೆ ಓಕೆ
ಅದು ಬಿಟ್ಟು ಈಗ ಊರಲ್ಲಿ ಅಲ್ಲಿ ನಾವು ಇದೇ ಐಟಮ್ ತಿಂತೇವೆ, ಇದೇ ಟೀಯನ್ನು ಕೊಡ್ತಾ ಇದ್ದೇವೆ.
ಹಾಂ ಓಕೆ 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 ಒಂದು ಟೀ ಕೊಡಿ ಸರ್, ಒಂದು ಯಾವ ಥರ ಇದೆ ನೋಡೋಣ.
ಸಮೋರ ಟೀ ಅಂತ ಹೇಳ್ತಾರೆ ಅದನ್ನು.
ಸರ್, ಇವಾಗ ಟೀ ಹೇಳ್ತಾ ಇದ್ರಿ, ನಾನು ಹೇಳ್ತಾ ಇದ್ದೆ ಸುಳ್ಯದಲ್ಲಿ ಎಲ್ಲೂ ಇಲ್ಲ, ನಿಮ್ಮಲ್ಲೇ ಮಾತ್ರ ಇರುವಂತಹದ್ದು ಅಂತ.
ಹ್ಞೂ ಹೌದು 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 ಹೌದು.
ಏನು ಸ್ಪೆಷಲ್ ಸರ್, ಯಾವ ಥರ ಇರುತ್ತೆ ಟೀ ಅಂತ?
ಅಂದರೆ ಆ್ಯಕ್ಚುಲಿ ಟೀ ನಿಮಗೆ ಕೇರಳ ಹೋದರೆ ಇದೇ ಟೀ ಸಿಗುತ್ತೆ, ಅದೇ ರೀತಿ ತಮಿಳ್ನಾಡು ಹೋದರೆ ಇದೇ ಇದೆ.
ಓಕೆ ಓಕೆ ಓಕೆ
ಬೆಂಗಳೂರಲ್ಲಿ ಈಗ ಮಲಬಾರ್ ಒಂದು ಏರಿಯಾ ಇರುತ್ತೆ, ಆ ಕಡೆ ಎಲ್ಲ ಜಾಸ್ತಿಯಾಗಿ ನೋಡಿ ನೋಡಿ ಎಲ್ಲರಿಗೂ ಇದೇ ಟೀ ಇಷ್ಟ ಅಲ್ಲಿ ಅವರಿಗೆ.
ಓಕೆ ನೀವು ಡ್ರೈವಿಂಗ್ ಮಾಡ್ತಾ ಇದ್ರಿ, ಆವಾಗ ಜಾಸ್ತಿ ನೋಡ್ತಾ ಇದ್ರಿ. ಓಕೆ ಓಕೆ ಹಾಂ
ಇಲ್ಲಿ ಅವರಿಗೆ ಈ ಟೀ ಬಗ್ಗೆ ಗೊತ್ತಿರಲಿಲ್ಲ.
ಗೊತ್ತಿರಲಿಲ್ಲ. Okay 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 okay
ಅಲ್ಲಿ ಹೋದ ಕಾರಣ ಎಂಟು ವರ್ಷ ಅಲ್ಲೇ ಇದ್ದೆ, ಅಲ್ಲಿ ಹೋದರೆ ಇದೇ ಟೀ ಕುಡಿತಾ ಇದ್ದೆ. ಆ ಟೀಯನ್ನು ಇಲ್ಲಿ ಬಂದು ಸುಳ್ಯದವರಿಗೆ ಒಂದು ಇಂಟ್ರೊಡ್ಯೂಸ್ ಪರಿಚಯ ಮಾಡಿ ಕೊಟ್ಟಿದ್ದೇವೆ.
okay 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 ಈಗ ನಮ್ಮ ಟೀ ಮತ್ತು ಈ ಟೀಗೆ ಏನು ಸರ್ ಸ್ಪೆಷಲ್ ಯಾವ ಥರ ಇರುತ್ತೆ ಅಂತ?
ತುಂಬ ಜನರಿಗೆ ಇಷ್ಟ ಆಗಿದೆ, ಹುಡ್ಕೊಂಡು ಬರ್ತಾ ಇದ್ದಾರೆ ಅಲ್ಲಿಂದ ಅಲ್ಲಿಂದ ದೂರದಿಂದ. ಅಂದರೆ ನಮ್ಮಲ್ಲಿ ಅಂದರೆ ಇದು ಒಂದು ಸಣ್ಣ ಪಾತ್ರೆಯಲ್ಲಿ ಬಾಯ್ಲ್ ಮಾಡಿ ಮಾಡ್ತಾರೆ ಚಾಪುಡಿ.
Okay okay okay
ನಮ್ಮಲ್ಲಿ ಅಂದರೆ ಇದರಲ್ಲಿ ನೀರು ಕಾಯಿಸಿರ್ತಾರೆ, ಅದು ಬಾಯ್ಲ್ ಆಗ್ ಆಗ್ತಾ ಇರ್ತದೆ.
okay okay ಹೋಗ್ತಾ ಇರ್ತದೆ. Okay okay okay
ಅದು ಈ ಗ್ಯಾಸನ್ನು ಆಫ್ ಮಾಡೋದಿಲ್ಲ ನಾವು, ಬಿಸಿ ಆಗ್ತಾ ಇರ್ತದೆ. ಇಲ್ಲಿ ನಾವು ಹಾಲನ್ನು ಹಾಕ್ತೇವೆ ಇದರಲ್ಲಿ, ಇದರಲ್ಲಿ ಹಾಲು ಹಾಕಿ ಅದು ಬೈ ಕಾಯಿಸ್ತಾ ಇರ್ತದೆ.
okay okay ಓಕೆ okay okay ಆ ಪಾತ್ರೆ ಕೂಡ ಡಿಫ್ರೆಂಟ್ ಆಗಿದೆ ಅಲ್ವಾ?
ಅದೇ ರೀತಿ ಹೌದು ಹೌದು, ಇದರಲ್ಲಿ ಡಿಕಾಷನ್ ಆಗ್ತದೆ, ಟೀ ಹುಡಿ ಎಲ್ಲ ಇದರಲ್ಲಿ ಬಾಯ್ಲ್ ಆಗ್ತಾ ಇರುತ್ತೆ.
ಪಾತ್ರೆ ಕೂಡ ಡಿಫ್ರೆಂಟ್ ಆಗಿದೆ. ಓಕೆ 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 ಓಕೆ
ಅದೇ ರೀತಿ ಅದೇ ಬಿಟ್ಟು ಇದನ್ನ ಎರಡನ್ನು ಮಿಕ್ಸ್ ಮಾಡಿ ಯಾವ ರೀತಿ ಯಾವ ಟೀ ಬೇಕಾದ್ರೆ ನಾವು ಇದರಲ್ಲಿ ಮಾಡ್ಬೋದು. ಬ್ಲ್ಯಾಕ್ ಟೀ ಬೇಕಾದ್ರೆ ಬ್ಲ್ಯಾಕ್ ಟೀ ಮಾಡ್ಬೋದು, ಕಾಫಿ ಮಾಡ್ಬೋದು, ಆದರೆ ಹಾಲು tea ಬೇಕಾದ್ರೆ ಹಾಲು ಟೀ ಬೇಕಾದರೆ ಶುಗರ್ ಎಲ್ಲ ಒಟ್ಟಿಗೆ ಮಾಡ್ಬೋದು ಇದರಲ್ಲಿ ಸ್ಪಾಟ್ಲಿ ಒಂದು ಸ್ಪೀಡಾಗಿ ಮಾಡ್ತೇವೆ.
ಮಾಡ್ಬೋದು. ಓ, ಎರಡು ಮಾಡ್ಬೋದು. Okay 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 ಹಾಂ okay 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 ಓಕೆ
ಈಗ ನಾವು ಇದನ್ನು ಮೊದಲು ಗ್ಲಾಸ್ ತೊಳಿತೇವೆ.
ಓಕೆ
ಈಗ ಬರುತ್ತೆ.
ಹೈಜೀನ್ ಕೂಡ ಅಷ್ಟೇ ಮೇಂಟೈನ್ ಮಾಡಿದ್ರಲ್ಲ ಸರ್? ಇವಾಗ ನೀವು ಕ್ಲೀನಿಂಗ್ ಅಷ್ಟೇ ಮೇಂಟೈನ್ ಮಾಡಿದ್ರೆ, ನಾನು ಆವಾಗ ಬಂದಿಗೆ ನೋಡ್ತಾ ಇದ್ದೇನೆ, ಕ್ಲೀನ್ ಕೂಡ ಅಷ್ಟೇ ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದ್ದೀರಾ.
ಹೌದು, ಅಷ್ಟೇ. ಹೌದು, ಅಷ್ಟೇ ಅಷ್ಟೇ. ಜನಗಳಿಗೋಸ್ಕರ ಬೇಕಾಗಿರೋದು ಅದೇ ತಾನೇ.
ಹೌದಲ್ವಾ ಸರ್? ಇದು ಟೈಮಿಂಗ್ ಹೇಗೆ ಸರ್ ನಿಮ್ದು? ಎಷ್ಟು ಗಂಟೆ ಸ್ಟಾರ್ಟ್ ಮಾಡ್ತೀರಾ ನೀವು?
ಬೆಳಿಗ್ಗೆ ಏಳು ಗಂಟೆಗೆ ಟೀ ರೆಡಿ ಮಾಡ್ತೇವೆ ನಾವು.
ಅಲ್ಲ, ಈಗ ಮಧ್ಯಾಹ್ನ ಮೇಲೆ ಮೂರುವರೆಗೆ ಸ್ಟಾರ್ಟ್ ಮಾಡೋದಾ? ಎಷ್ಟು
ಮಧ್ಯಾಹ್ನ ಓಪನ್ ಇರುತ್ತೆ.
ಓಪನ್ ಇರುತ್ತೆ?
ಹಾಂ, ಬೆಳಿಗ್ಗೆ ಬೆಳಿಗ್ಗೆ ಆರು ಗಂಟೆಗೆ ಸ್ಟಾರ್ಟ್ ಮಾಡಿ ರಾತ್ರಿ ಒಂಬತ್ತುವರೆ ತನಕ ಎಲ್ಲ ಓಪನ್ ಇರುತ್ತೆ.
ಬೆಳಿಗ್ಗೆಯಿಂದ ಓಪನ್ ಇರುತ್ತೆ. ಓ, ರೆಸ್ಪಾನ್ಸ್ ಇರುತ್ತೆ ಅಷ್ಟು ಬೆಳಿಗ್ಗೆ ಸಂಜೆ ತನಕ?
ಹಾಂ, ಜಾಸ್ತಿ ಅಂದರೆ ಈಗ ನಾಲ್ಕು ಗಂಟೆ, ಸಂಜೆ ನಾಲ್ಕು ಗಂಟೆಯಿಂದ ಆರು ಗಂಟೆ ತನಕ ಎಲ್ಲ ಇದು.
ಜಾಸ್ತಿ ಎಷ್ಟೊತ್ತಿಗೆ ರೆಸ್ಪಾನ್ಸ್ ಇರೋದು? ಓಕೆ ಓಕೆ. ಟೀ ಕೇಳ್ಕೊಂಡು ಬರ್ತಾರೆ ಸರ್ ಇಲ್ಲಿಗೆ?
ಹೌದು ಹೌದು.
ಕೇಳ್ಕೊಂಡು ಬರ್ತಾರೆ. ಓಕೆ
ಇಲ್ಲಿ ಅಂದರೆ ಆಸ್ಪಾಸಿನ ಎಲ್ಲ ಅಂಗಡಿಯವರಿಗೆ ಇಲ್ಲಿ ಟೀ ಫೋನ್ ಮಾಡಿದರೆ ಅವರಿಗೆ ಡೆಲಿವರಿ ಕೊಡ್ತೇವೆ ನಾವು ಇಲ್ಲಿಂದ.
ಓಕೆ ಓಕೆ ಓಕೆ. ಎಷ್ಟು ಹೇಳ್ತೀರಾ ಒಂದು ಟೀಗೆ?
ಒಂದು ಟೀಗೆ ಹತ್ತು ರೂಪಾಯಿ ಮೇಡಮ್.
ಹತ್ತು ರೂಪಾಯಿ ಹೇಳ್ತೀರಾ. ಎಸ್, ಇವಾಗ ನನ್ನ ಕೈಯಲ್ಲಿ ಸ್ಪೆಷಲ್ ಆಗಿರುವಂತಹ ಟೀ ಇದೆ. ನಾನು ಆಗದಿಂದ ಅಬ್ಸರ್ವ್ ಮಾಡ್ತಾ ಇದ್ದೇನೆ ಬಂದ ಕೂಡಲೆಯಿಂದ ಫುಲ್ ಇಲ್ಲಿ ಕ್ಲೀನ್ ಅನ್ನ ಮೇಂಟೈನ್ ಮಾಡ್ತಾ ಇರುವಂತಹದ್ದು, ಫುಡ್ ಕೂಡ ಅಷ್ಟೇ ಅಷ್ಟೇ ನೀಟಾಗಿ ಇಟ್ಟಿರುವಂತಹದ್ದು. ಅವರು ಆಗ ಹೇಳ್ತಾ ಇದ್ರು, ಈ ಒಂದು ಫುಡ್ ಅನ್ನ ನಾವು ಬೇರೆ ಬೇರೆ ಮನೆಯಲ್ಲಿ ಪ್ರಿಪೇರ್ ಮಾಡ್ತೀವಿ, ಅಲ್ಲಿಯ ಮನೆಯ ಮಹಿಳೆಯರಿಗೆ ಉಪಕಾರ ಆಗತ್ತೆ, ಜೊತೆಗೆ ನಮಗೆ ಕೂಡ ಲಾಭ ಆಗತ್ತೆ ಅನ್ನುವಂತಹ ಮಾತನ್ನ ಹೇಳಿರುವಂತಹದವರು. ನಾನು ಟೀಯ ಟೇಸ್ಟ್ ಮಾಡ್ತೀನಿ, ಯಾವ ತರ ಟೀ ಇದೆ ಅನ್ನೋದನ್ನ. ಈ ತರ ಮಳೆ ಬರ್ತಾ ಇದ್ರೆ ಈ ತರ ಟೀಯನ್ನ ನಾವು ಟೇಸ್ಟ್ ಮಾಡ್ತಾ ಇದ್ರೆ ಚೆನ್ನಾಗಿದೆ, ಒಂಥರ ಡಿಫ್ರೆಂಟ್ ಆಗಿದೆ. ಅವ್ರು ಹೇಳ್ತಾ ಇದ್ರು ಎರಡು ರೀತಿಯಲ್ಲಿ ಟೀ ಮಾಡ್ಬೋದು ಅಂತ, ಒಂದು ಬ್ಲ್ಯಾಕ್ ಟೀ ಮಾಡ್ಬೋದು, ಜೊತೆಗೆ ಹಾಲಾಕಿರುವಂತಹ ಟೀಯನ್ನ ಮಾಡ್ಬೋದು ಅಂತ. ಒಂಥರ ಸಂಜೆ ಹೊತ್ತಿಗೆ ಈ ತರ ಬಿಸಿ ಬಿಸಿ ಟೀಯನ್ನ ಕುಡ್ಕೊಂಡಿದ್ರೆ ಡ್ಯೂಟಿ ಮುಗಿಸ್ಕೊಂಡು ಬಂದಾಗ ಒಂಥರ ಮೈಂಡ್ ಕೂಡ ರಿಲೀಫ್ ಆಗುವಂತಹದ್ದು.
और टेस्ट भी अच्छा है, सर्विस भी गुड है। विजिट करो, it's a nice hotel and
Okay, your name sir?
अच्छा है। Irfan.
Irfan. Okay.
I like the food. Uh, I tried the momo and uh, this mo what this sandwich.
Hindi.
Both are good in taste.
Sandwich, okay okay
Especially I like the momo, but uh, it would be better if you if you give some spicy chutney. Then I would love I would love the momos and uh, this sandwich more.
okay. Your name sir?
Uh, my name is Farhan Mursid.
Okay, thank you.
ನಾನು ಟಿ ಎಂ ಶಾಹಿ ತೆಕ್ಕಿಲ್. ಈ ಝರಾ ಹೋಟೆಲಿಗೆ ಭಾಳ ದಿವಸದಿಂದ ಬರ್ತಾ ಇದ್ದೇನೆ. ಭಾಳ ಚೆನ್ನಾಗಿದೆ, ಒಳ್ಳೆ ಟೀ. ನಮ್ಮ ಮಲಬಾರ್, ಕೇರಳದ ಆ, ಮಲಬಾರ್ ಭಾಗದಲ್ಲಿ ಸಿಗತಕ್ಕಂಥ ಒಳ್ಳೊಳ್ಳೆಯ ತಿಂಡಿಗಳು, ಜೊತೆಯಲ್ಲಿ ಚಾಯ ಒಳ್ಳೆ ರುಚಿ ರುಚಿಯಾಗಿ ಇರುವಂಥ ಚಹಾ ಇಲ್ಲಿ ಸಿಗ್ತದೆ. ಈ ನಿಟ್ಟಿನಲ್ಲಿ ನಾನು ಸುಳ್ಯದಲ್ಲಿದ್ದರೆ ಇಲ್ಲಿ ಬಂದು ಒಂದು ಚಹಾ ಕುಡಿಯದೆ ಹೋಗದೆ ದಿವಸ ಇಲ್ಲ. ಎಲ್ಲ ನಮ್ಮ ಮಿತ್ರರು ಝರಾ ಕ್ಯಾಂಟೀನ್ ಈ ಜಂಕ್ಷನಲ್ಲಿ, ರಥಬೀದಿಯ ಈ ಜಂಕ್ಷನ್ ರಾಜ್ಯ ರಾಷ್ಟ್ರ ಹೆದ್ದಾರಿಯಲ್ಲಿದೆ. ತಾವೆಲ್ಲ ಬಂದು ಭೇಟಿ ಕೊಡಬೇಕಾಗಿ ವಿನಂತಿ.
ಸರ್, ಇವಾಗ ಬೇರೆ ಏನೆಲ್ಲ ಫುಡ್ ಇದೆ ಸರ್ ನಿಮ್ಮಲ್ಲಿ?
ನಮ್ಮಲ್ಲಿ ಅಂದರೆ ಕಫೆ ಐಟಮ್ ಕೂಡ ನಮ್ಮಲ್ಲಿ ಲಭ್ಯ ಇರುತ್ತೆ.
Okay
cafe ಅಂದರೆ ಬರ್ಗರ್ ಇರುತ್ತೆ, ಸ್ಯಾಂಡ್ವಿಚ್ ಇರುತ್ತೆ, momos, French fries, nuggets, popcorn, ಆಮೇಲೆ ಮ್ಯಾಗಿ ಇರುತ್ತೆ, ಮತ್ತು rolls ಇದೆ, ಮತ್ತು ಐಸ್ ಕ್ರೀಮ್ ಐಟಮ್ ಎಲ್ಲ ಇದೆ.
okay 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 okay
Ice cream ಅಂದ್ರೆ ಜ್ಯೂಸ್ ಐಟಮ್ ಇದೆ. ಜ್ಯೂಸ್ ಅಂದರೆ ಕೂಲಿಕೆ ಸರ್ಬತ್ ಇದೆ, ಆಮೇಲೆ mojito items ಇದೆ, ಮತ್ತು ಶೇಕ್ ಇದೆ, ಮತ್ತು ರಾಯಲ್ ಫಾಲೂಡಾ, ಸೋಡಾ ಐಟಮ್ಸ್ ಆ ಥರ ಆಮೇಲೆ ನಮ್ಮಲ್ಲಿ ಲಭ್ಯ ಇರುತ್ತೆ.
okay okay ಎಂಟು ಓಕೆ ಎಂಟು ವರ್ಷದ ಹಿಂದೆ ನೀವೊಂದು ಡ್ರೈವರ್ ಆಗಿದ್ರಿ, ಇವಾಗ ಒಂದು ನಾಲ್ಕೈದು ಜನರಿಗೆ ಕೆಲಸಕ್ಕೆ ಇಟ್ಕೊಂಡಿದ್ದೀರಾ.
ಫ್ರೂಟ್ಸ್ ಸಲಾಡ್, ಕಡ್ಬುಡೆಲ್ಲ ಇರುತ್ತಲ್ಲ. ಡ್ರೈವರಾಗಿ. ಹೌದು ಹೌದು, ತುಂಬ ಖುಷಿ ಆಗ್ತಾ ಇದೆ.
ಎಷ್ಟು ಖುಷಿ ಇದೆ ಸರ್, ಎಷ್ಟು ಹೆಮ್ಮೆ ಇದೆ? ತುಂಬಾ ಖುಷಿ ಇದೆ.
ನಮ್ಮ ಕೈಯಿಂದ ಸ್ವಲ್ಪ ಅವರ ಫ್ಯಾಮಿಲಿ ಎಲ್ಲ ಅವ್ರು ನೋಡ್ಕೊಳ್ತಾರೆ. ಇದಕ್ಕೆಲ್ಲ ಕಾರಣ ಕಾರಣ ನಾನಂದರೆ ಸ್ವಲ್ಪ ಖುಷಿ ಆಗುತ್ತೆ.
ಹೌದು, ಖುಷಿ ಆಗತ್ತೆ. ಎಷ್ಟು ಜನ ಇದ್ದಾರೆ ಸರ್ ಕೆಲಸಕ್ಕೆ ಇವಾಗ?
ಇವಾಗ ನಾಲ್ಕು ಜನ ಕೆಲಸಕ್ಕೆ, ನಾಲ್ಕು ಜನ
ನಾಲ್ಕು ಜನ ಇದ್ದಾರೆ ಕೆಲಸಕ್ಕೆ. ಓಕೆ
ಮತ್ತು ಇಲ್ಲಿದ್ದು ಟೀ ನಾವು ಸಣ್ಣದಿರುವಾಗ ಸಾವಿರದ ಎಂಬತ್ನಾಲ್ಕು ಎಂಬತ್ತೈದರಲ್ಲಿ ಹಳೆ ಹೋಟ್ಲು ಈ ಥರ ಇತ್ತು sullia ದಲ್ಲಿ, ಚಹಾ ಎಲ್ಲ ಮಾಡ್ತಾಯಿದ್ದರು.
okay okay okay
ಈಗ ಅದೇ ಟೈಪ್ ಈಗ sullia ದಲ್ಲಿ ಒಂದು ಹೊಸ ಒಂದು ಹೋಟ್ಲು ಓಪನ್ ಆಗಿದೆ.
ಓಕೆ ಹಳೆ ಕಾಲದ ಈಗ ಹೊಸ ಶೈಲಿಯಾಗಿ ಬರ್ತಾ ಇದೆ.
ಹೊಸ ಶೈಲಿಯಲ್ಲಿ ಬರ್ತಾ ಉಂಟು.
ಓಕೆ, ಎಲ್ಲ ವಿಷಯದಲ್ಲಿ ಕೂಡ ಹಾಗೆ ಅಲ್ಲ ಸರ್ ಇವಾಗ?
ಹೌದು, ಮತ್ತು ಇಲ್ಲಿ ಬೇರೆ ಎಲ್ಲಿ ಈ ಥರ ಟೀ ಎಲ್ಲಿ ಬೇರೆ ಎಲ್ಲಿ ಹೋಟ್ಲಲ್ಲಿ ಇಲ್ಲ.
ಇಲ್ಲ. ಓಕೆ ಓಕೆ
ಇಲ್ಲ ಇಲ್ಲ. ಚಹಾ ಒಳ್ಳೆ ಚಹಾ ಮಾಡ್ತಾರೆ, ಒಳ್ಳೆ ತಿಂಡಿ ಎಲ್ಲ ಕೊಡ್ತಾ ಇದ್ದಾರೆ, ಒಳ್ಳೆ ಸರ್ವಿಸ್ ಇದೆ ಹೋಟ್ಲು.
ಓಕೆ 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 ಹಾಂ ಹಾಂ ಸರ್ವಿಸ್ ಒಳ್ಳೆದಿದೆ.
ಹಾಗೆ ಸರಿ ಸರಿ.
ನಿಮಗೆ ಯಾವುದು, ನೀವು ಟೀ ಜಾಸ್ತಿ ಇಷ್ಟಪಡ್ತೀರಾ ಹೇಗೆ?
ನಾವು ಟೀಯೇ.
ಟೀ ಜಾಸ್ತಿ. ಮತ್ತೆ ಫುಡ್ ಯಾವುದು ಇಷ್ಟ ಆಗುತ್ತೆ?
ಹೌದು.
ಕೇರಳ ಶೈಲಿ ಫುಡ್ ಅಲ್ಲಿ ಜಾಸ್ತಿ ಇದೆ ಅಂತ ಹೇಳಿದ್ರೆ ಯಾವ್ದು ಇಷ್ಟ?
ಫುಡ್ ಇದೆಲ್ಲ ಕೇರಳ ಐಟಮ್ಸೇ, ಎಲ್ಲ ಕೇರಳ ಐಟಮ್ಸ್.
ಹಾಂ, ಕೇರಳ ಐಟಮ್ಸ್ ಇಷ್ಟ ಆಗೋದು.
ಹಾಂ ಹೌದು.
ಓಕೆ ಸರ್. ಸರ್, ನಾನು ಜಾಸ್ತಿ ಬಂದಾಗ ನೋಡ್ತಾ ಇದ್ದೆ ನಿಮ್ಮನ್ನ, ಜಾಸ್ತಿ ಫೋನಲ್ಲೇ ನಿಮಗೆ ಆರ್ಡರ್ ಬರುವಂತಹದ್ದು ಜಾಸ್ತಿ ಬರುತ್ತಾ ಸರ್ ಹೇಗೆ?
ಆರ್ಡ್ರ್ ಬರ್ತಾ ಇದೆ. ಅದೇ ಫೋನಲ್ಲಿ ಜಾಸ್ತಿ ಬರ್ತಾ ಇದೆ, ಡೆಲಿವರಿ ಮಾಡ್ತಾ ಇದೆ.
ಜಾಸ್ತಿ ಅದೇ ಫೋನಲ್ಲಿ ಜಾಸ್ತಿ ಬರುತ್ತೆ, ಡೆಲಿವರಿ ಮಾಡ್ತೀರಾ? ಎಷ್ಟು ಎಲ್ಲಿ ತನಕ ಡೆಲಿವರಿ ಮಾಡ್ತೀರಾ ಸರ್?
ಒಂದು ಆಲ್ಮೋಸ್ಟ್ sullia ಒಂದು up to two kilometre delivery ಕೊಡ್ತಾ ಇದೆ ಫ್ರೀಯಾಗಿ.
ಕೊಡ್ತೀರಾ? ಓಕೆ
ಮತ್ತು ಕ್ಯಾಂಪಸ್ಸಿಂದ ಸುಮಾರು ಆರ್ಡ್ರ್ ಬರುತ್ತೆ, ಮತ್ತು ಫ್ರೀ ಡೆಲಿವರಿ.
ಓಕೆ, ಫ್ರೀ ಡೆಲಿವರಿ ಮಾಡುವಂಥದ್ದು, ಫ್ರೀ ಡೆಲಿವರಿ.
ಮತ್ತು ಆಸ್ಪಾಸ್ ಎಲ್ಲ ಅಂಗಡಿಗಳಿಗೆ ಇಲ್ಲ ಚಹಾ ನಾವು ತಗೊಂಡೋಗಿ ಅವರ ಅಂಗಡಿಗೆ ಮುಟ್ಟಿಸ್ತೇವೆ.
ಓಕೆ, ಮುಟ್ಟಿಸ್ತೀರಾ? ಓಕೆ ಓಕೆ ಓಕೆ.
ಅವರಿಗೆ ಹಸಿವಾಗುವಾಗ ಅವ್ರು ಫೋನ್ ಮಾಡ್ತಾರೆ, ಸ್ಪಾಟಲ್ಲಿ ಹೋಗಿ ನಾವು ತಂದು ಕೊಡ್ತೇವೆ ಅವರಿಗೆ. ತುಂಬ ಖುಷಿ ಆಗ್ತದೆ. ಹಂಗೆ
ನನಗೆ ಜಾಸ್ತಿ ಸೋಷಿಯಲ್ ಮೀಡಿಯಾ ನೋಡುವಾಗ ಹೆಚ್ಚಾಗಿ ಬೆಂಗಳೂರಿನಂತಹ ಸಿಟಿಗಳಲ್ಲಿ ಇಂತಹ ಸಣ್ಣ ಅಂಗಡಿಯನ್ನ ಈ ತರ ಲೈಟಿಂಗ್ಸ್ ಹಾಕೊಂಡು ಈ ತರ ಒಂದು ಅಂಗಡಿ ಲೊಕೇಶನ್ ಮಾಡುವಂತಹದ್ದು.
ಹೌದು ಹೌದು ಹಾಂ.
ಬಟ್ ನಿಮಗೆ ಇಲ್ಲಿ ಮಾಡುವಾಗ ಧೈರ್ಯ ಬಂತ ಸರ್, ಜನ ಕೈ ಹಿಡಿತಾರೆ ಅನ್ನುವಂಥ ಧೈರ್ಯ ಬಂತ?
ಅಂದರೆ ಎಲ್ಲರಿಗೆ ತುಂಬ ದೂರ ಅಂಗಡಿ ಬಿಟ್ಟು ಹೋಗೋಕೆ ಕಷ್ಟ ಆಗುತ್ತೆ.
ಹೌದು.
ಸೊ ಅಂಗಡಿಯವರಿಗೆಲ್ಲ ಅಲ್ಪ ಆಗಲಿ ಅಂತೇಳಿ bus stand ಪಕ್ಕದಲ್ಲೇ ಇದೆ, ಕೆಳಗಡೆ ಬಸ್ ಸ್ಟ್ಯಾಂಡ್ ಇದೆ, police station ಇದೆ, ಅವರಿಗೆಲ್ಲ ತುಂಬ ಹೆಲ್ಪ್ ಆಗುತ್ತೆ.
Okay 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 students ಇದ್ದಾರೆ.
ಮತ್ತು ಕ್ಯಾಂಪಸ್ಸಿಂದ ಸ್ಟೂಡೆಂಟ್ಸ್ ಅಲ್ಲಿಂದ ಬರುವಾಗ ಅವ್ರ ಫ್ರಂಟಾಗಿ ನಮ್ಮ ಅಂಗಡಿ ಕಾಣ್ತದೆ ಅಲ್ಲಿಂದ.
ಹೌದು, ಕಾಣುತ್ತೆ. ಓಕೆ
ಮತ್ತು ಆ ಕಡೆಗೆ ಮೈನ್ ರೋಡಿಗೆ ಎಲ್ಲರಿಗೆ ಒಂದು ಮೈನ್ ಸೆಂಟರ್ ಪಾಯಿಂಟ್ ಆಗುತ್ತೆ ಕಟ್ಟೆಕಾರ ಅಂದರೆ.
okay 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 plan ಬೇಕು.
main ಜಂಕ್ಷನಲ್ಲಿ ಮಾಡುವಂಥ ಒಂದು ಆಸೆ. ಟೀ ಅಂಗಡಿ ಅಂದರೆ ಒಂದು ಜಂಕ್ಷನಲ್ಲೇ ಬೇಕು, ಕ್ರೌಡ್ ಏರಿಯಾದಲ್ಲಿ ಮಾಡಬೇಕು ಅಂತ ಒಂದು ಪ್ಲ್ಯಾನ್ ಇದೆ ನಮ್ಮಲ್ಲಿ, ಅದಕ್ಕೋಸ್ಕರ ಮಾಡಿದೆ.
ಹೌದು ಹೌದು, ಕ್ರೌಡ್. ಓಕೆ ಓಕೆ, ಮಾಡಿರುವಂತ.
ಪಾರ್ಕಿಂಗ್ ಸ್ವಲ್ಪ ತೊಂದರೆ ಇದೆ, ಅದು ತೊಂದರೆ ಇಲ್ಲ, ಬಿಸ್ನೆಸ್ ಚೆನ್ನಾಗಿ ನಡ್ತಾ ಇದೆ.
ಓಕೆ, ಜನ ಬರ್ತಾ ಇದ್ದಾರೆ. ನಾನು ಆಗ ಬಂದು ಈಗ ಒಂದು ಹಾಫ್ ಅನ್ ಅವರ್ ಆಯ್ತು, ಬರ್ತಾ ಇದ್ದಾರೆ ಜನರು ಸಹ.
ಹೌದಾ ಹೌದು ಹೌದು.
ಓಕೆ, ಬೆಳಿಗ್ಗೆ ಆರು ಗಂಟೆಯಿಂದ ಸಂಜೆ ನೈನ್ ತರ್ಟಿ ತನಕ ಇರ್ತೀರಾ?
ನೈನ್ ತರ್ಟಿಗೆ ಓಪನ್ ಇರುತ್ತೆ ನಾವು.
ಓಕೆ ಸರ್, ನಮಸ್ತೆ.
ನಮಸ್ತೆ ಮ್ಯಾಮ್, ನಂದು ಹರೀಶ್ ಪೂಜಾರಿ ಅಂತ.
ಹಾಂ, ಹೆಸರು ನಿಮ್ಮದು? ಓಕೆ, ಯಾವ ಊರು?
ನಾನು ಉಡುಪಿಯಿಂದ, ಉಡುಪಿ ಕಾಪು.
ಉಡುಪಿಯಿಂದ. ಓಕೆ, ಇಲ್ಲಿ ಏನು ಮಾಡ್ತಾ ಇದ್ದೀರಾ?
ಇಲ್ಲಿ ನಾನು ಎಲ್ ಎಲ್ ಬಿ ಮಾಡ್ತಾ ಇದ್ದೇನೆ ಕೆ ವಿ ಜಿಯಲ್ಲಿ, ಫೈನಲ್ ಇಯರ್ ಎಕ್ಸಾಮ್ಗೆ ಬಂದಿದ್ದೇನೆ.
Final year. Okay ಓಕೆ ಓಕೆ ಹಾಂ, ಯಾವ ಥರ ಇದೆ ಸರ್ ಫುಡ್ ಇಲ್ಲಿ ಝಾರಾ ಕೆಫೆಯಲ್ಲಿ? ಫುಡ್ ಯಾವ ಥರ ಇದೆ, ನಿಮ್ಗೆ ಏನು ಇಷ್ಟ ಆಗುತ್ತೆ?
ಇಲ್ಲಿ ಆಲ್ಮೋಸ್ಟು ನಮ್ಮ ಉಡುಪಿಯಲ್ಲಿ ಸಿಗದ ಎಲ್ಲ ಫುಡ್ಡು ಡಿಫ್ರೆಂಟ್ ವೆರೈಟಿಯಲ್ಲಿ ಸಿಗತ್ತೆ.
ಓಕೆ
ತುಂಬ ಟೇಸ್ಟಿ ಮತ್ತು ಹೈಜಿನಿಕ್ ಆಗಿರುತ್ತೆ, ತುಂಬ ಖುಷಿ ಆಗುತ್ತೆ.
ಓಕೆ
ಹಾಗಾಗಿ ನಾನು ಲಂಚನ್ನು ಹೊರಗಡೆ ಮಾಡಲ್ಲ, ಲಂಚು ಇಲ್ಲೇ ಸ್ನ್ಯಾಕ್ಸಲ್ಲಿ ಅಡ್ಜಸ್ಟ್ ಮಾಡ್ತೇನೆ.
ಓಕೆ ಓಕೆ
ಅಂದರೆ ಫುಡ್ಡು ತುಂಬ ಹೈಜಿನಿಕ್ ಆಗಿ ನೀಟ್ ಕ್ಲೀನ್, ಆಮೇಲೆ ಎನ್ವಿರಾನ್ಮೆಂಟ್ ಸಹ ತುಂಬ ಪಾಸಿಟಿವ್.
ಹೌದು, ಕ್ಲೀನಿಂಗ್ ಇದೆ.
ನಮಗೆ ಇಲ್ಲಿ ಬಂದು ಒನ್ ಅವರ್ ಟೂ ಅವರ್ ಕೂತ್ಕೊಂಡು ಸ್ಪೆಂಡ್ ಮಾಡ್ಬೋದು, ಖುಷಿ ಆಗುತ್ತೆ ಇಲ್ಲಿ ಒಂದು ಡಿಫ್ರೆಂಟ್ sullia ದಲ್ಲಿ.
ಓಕೆ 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 ಓಕೆ, ಹಾಗೆ. ಎಸ್, ಇವಾಗ ನನ್ನೊಂದಿಗೆ ಈ ಒಂದು ಝಾರಾ ಕೆಫೆಗೆ ಬಂದು ಫುಡ್ಡನ್ನು ಟೇಸ್ಟ್ ಮಾಡ್ತಾ ಇರುವಂತಹ ವಿದ್ಯಾರ್ಥಿಗಳಿದ್ದಾರೆ, ಅವರನ್ನ ಮಾತಾಡಿಸ್ತೀನಿ ನಾನು. ಮೇಡಮ್ ನಮಸ್ತೆ.
ನಮಸ್ತೆ.
ಯಾವ ಊರು?
ಬಂಟ್ವಾಳ.
ಬಂಟ್ವಾಳದ. ಏನು ಮಾಡ್ತಾ ಇದ್ದೀರಾ ಇಲ್ಲಿ?
ಇಲ್ಲಿ ಬಿ ಎಮ್ ಎಸ್.
ಓಕೆ, ಯಾವ ಥರ ಇದೆ ಫುಡ್? ಜಾಸ್ತಿ ಬರ್ತೀರಾ ಇಲ್ಲಿಗೆ?
ಇಲ್ಲ, ಫಸ್ಟ್ ಟೈಮ್ ಬರ್ತಿರೋದು.
ಫಸ್ಟ್ ಟೈಮ್ ಬರ್ತಾ ಇರೋದು.
ಹೌದು, ಚೆನ್ನಾಗಿದೆ.
ಯಾವ ಥರ ಇದೆ ಟೇಸ್ಟ್? ಚೆನ್ನಾಗಿದೆ.
ಹ್ಞೂ.
ಓಕೆ, ಏನು ಟೇಸ್ಟ್ ಮಾಡಿದ್ರಿ ಇವತ್ತು?
ಚಿಕನ್ ಮ್ಯಾಗಿ ನೂಡಲ್ಸ್ ಮಾಡಿದ್ದೆ, ಚೆನ್ನಾಗಿದೆ.
ಓಕೆ, ಚೆನ್ನಾಗಿದೆ. ನಮಸ್ತೆ, ಹೆಸರು?
ನಮಸ್ತೆ. ಮೀನಾಕ್ಷಿ, ಯಾದಗಿರಿ.
ಯಾವ ಊರು? ಯಾದಗಿರಿಯವರು. ಯಾದಗಿರಿಯವರು ಬಂದು ಇಲ್ಲಿ ನೀವು ಆ ಕಡೆ ನಿಮ್ಮ ಕಡೆ ಈ ಥರ ಒಂದು ಚರ್ಮುರಿ ಫೇಮಸ್, ಇಲ್ಲಿ ಬಂದು ಟೇಸ್ಟ್ ಮಾಡ್ತಾ ಇದ್ದೀರಾ, ತಿನ್ನೋಣ ಅಂತ ಅನಿಸ್ತಾ ಹೇಗೆ?
ಹಾಂ, ಚೆನ್ನಾಗಿದೆ.
ಚೆನ್ನಾಗಿದೆ,
ಫಸ್ಟ್ ಟೈಮ್ ಬಂದಿದ್ದೀನಿ, ಆದರೆ ಇಷ್ಟ ಆಯಿತು.
ಇಷ್ಟ ಆಯಿತು, ಚೆನ್ನಾಗಿದೆ.
ಹಾಂ, ಹಾಂ, thanks.
Okay madam, thank you. ಈಗ ಒಂದು ಎಷ್ಟು ಖರ್ಚಾಗಿರ್ಬೋದು ಸರ್ ಈ ಥರ ಒಂದು ಸಣ್ಣ ಅಂಗಡಿಗೆ ಒಂದು ಎಷ್ಟು ಖರ್ಚಾಗಿರ್ಬೋದು ನಿಮ್ಮ ಪ್ರಕಾರ ಈ ಥರ ಒಂದು ಈ ಇದಕ್ಕೆ ಹಾಕಿ?
ಅಂದರೆ ನಮ್ಮ ಈ ಕೌಂಟ್ರ್ ನಾವು ಮಾಡಿಸಿದ್ದು ಕ್ಲೀನ್ ಆಗಿರಲಿ ಅಂತೇಳಿ, ನಾವು ಹೈಜಿನಿಕ್ ನಾವು ಮೈನ್ ನೋಡ್ಕೊಳ್ತೇವೆ.
ಓಕೆ ಓಕೆ, ಮೇನ್ ಮಾಡ್ತೀರಾ? ಓಕೆ, ನೋಡ್ಕೊಳ್ತೀರಾ.
ಸೊ ಇದು ಕ್ಲೀನಾಗಿ ಮಾಡ್ತಾ ಇರಬೇಕು, ಇದು ಹಾಳಾಗಲ್ಲ.
ಓಕೆ ಓಕೆ, ಹಾಂ, ರೆಡಿ ಮಾಡಿಸಿರುವಂತಹದ್ದು.
ಇದಕ್ಕೆ ನಾವು ಐವತ್ತು ಸಾವಿರ ಕೊಟ್ಟು ರೆಡಿ ಮಾಡಿಸಿದ್ದು ನಮಗೆ ಬೇಕಾದಾಗಿ.
ಓಕೆ ಓಕೆ ಓಕೆ,
ಇದರಲ್ಲಿ ಸ್ವಲ್ಪ ಮಾಡಿ ಡಿಸ್ಪ್ಲೇ ಮಾಡಿ ಕ್ಲೋಸ್ ಮಾಡಿ, ಅದರಲ್ಲಿ ಹೀಟಿಂಗ್ ಸಿಸ್ಟಮ್ ಸಹ ಅದರಲ್ಲಿ ಇದೆ, ಇನ್ಬಿಲ್ಟ್ ಆಗಿದೆ.
ಇದೆ. ಓಕೆ ಓಕೆ, ನಮ್ಮ ಖರ್ಚಾಗಿದೆ.
ಅದಕ್ಕೆಲ್ಲ ಐವತ್ತೈದು ಸಾವಿರ. ಮತ್ತು ಈ ಕೌಂಟ್ರ್ ಅದು ಇದೆಲ್ಲ ಸುಮಾರು ಖರ್ಚಾಗಿದೆ ಆಗಿದೆ ಸುಮಾರು ಲಕ್ಷ ಲಕ್ಷ ಐದು ಲಕ್ಷ ಮೇಲೆ ಏಳು ಲಕ್ಷ ಆಗಿದೆ ಎಲ್ಲ ಆಗುವಾಗ.
ಓಕೆ, ಲಕ್ಷ ಮೇಲೆ ಆಗಿದೆ. ಓಕೆ, ಈಗ ಹೊಸೊಬ್ರು ಯಾರಾದರೂ ಹೊಸ ಬಿಸ್ನೆಸ್ ಮಾಡಬೇಕು, ಹೋಟೆಲ್ ಬಿಸ್ನೆಸ್ ಮಾಡಬೇಕು ಅಂತ ಅಂತ ಇದ್ದಾರೆ, ಏನು ಅವರಿಗೆ ಮಾರ್ಗದರ್ಶನ ಕೊಡ್ತೀರಾ ಸರ್ ನೀವು?
ಮಾಡ್ಬೋದು ಮಾಡ್ಬೋದು ಚೆನ್ನಾಗಿ, ಯಾರು ಬೇಕಾದ್ರೂ ಮಾಡ್ಬೋದು.
ಓಕೆ, ಮಾಡ್ಬೋದು.
ಪ್ರಯತ್ನ ಪಟ್ಟರೆ ಸಕ್ಸಸ್ ಆಗುತ್ತೆ ಎಲ್ಲರೂ.
ಓಕೆ, ಸಕ್ಸಸ್ ಆಗುತ್ತೆ.
ಸ್ವಲ್ಪ ಪ್ರಯತ್ನ ಮಾಡಬೇಕು, ಸ್ವಲ್ಪ ಶ್ರಮ ಬೇಕು.
ಹಾರ್ಡ್ ವರ್ಕ್ ಮಾಡಬೇಕು. ಓಕೆ,
ಸ್ಟಾರ್ಟಿಂಗಲ್ಲೇ ಆಗಬೇಕಂತೆಲ್ಲ ಆಗಲ್ಲ.
ಆಗಲ್ಲ.
ಸ್ವಲ್ಪ ಚೆನ್ನಾಗಿ ಹಾರ್ಡ್ ವರ್ಕ್ ಮಾಡ್ಕೊ ಒಂದು ಒಂದು ವರ್ಷ ಎರಡು ವರ್ಷ ಸ್ವಲ್ಪ ನಿಂತರೆ ಆಗುತ್ತೆ.
Okay okay ಓಕೆ
ನಮ್ಮ ತೊಂದರೆ ಇಲ್ಲ, ಸ್ಟಾರ್ಟಿಂಗಲ್ಲೇ ಇದೆ. ಇದನ್ನು maintain ಮಾಡ್ಕೊಂಡು ಹೋಗುವಂತ ದೇವರಲ್ಲಿ ನಾನು ಬೇಡ್ಕೊಳ್ತಾ ಇದ್ದೇನೆ.
okay okay, ಬೇಡ್ಕೊಳ್ತೀರಾ. ಮೂರು ತಿಂಗಳಲ್ಲಿ ಕಷ್ಟ ಅಂತ ಹೇಳಿ ಆಗಲಿಲ್ಲ.
ಕಷ್ಟ ಅಂದರೆ ಮಳೆಗಾಲದಲ್ಲಿ ಸುಮಾರು ಜನ ಹೇಳಿದ್ರು ಮಳೆಗಾಲ ಬಿಸ್ನೆಸ್ ಇರಲ್ಲ ಅಂತೇಳಿ.
Okay okay okay
ಬಟ್ ಮಳೆಗಾಲದಲ್ಲಿ ಎಲ್ಲರಿಗೂ ಟೀ ಬೇಕೇ ಬೇಕು, ತಿಂಡಿ ತಿಂದರೆ ಹಸಿವಾಗೋದು ಜಾಸ್ತಿ ಮಳೆಯಲ್ಲಿ, ಮಳೆಗಾಲದಲ್ಲಿ.
okay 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 okay, ಆಗಲಿಲ್ಲ, ಮುಂದಕ್ಕೆ ನೋಡಬೇಕು.
so ಅಷ್ಟೇನು ಕಷ್ಟ ಆಗಲಿಲ್ಲ ನನಗೆ. ಮುಂದಕ್ಕೆ ನಮ್ಮ ಬೇನಿಗಾಲದಲ್ಲಿ ಜ್ಯೂಸ್ ಐಟಮ್ ಇದ್ದ ಕಾರಣ ಅದು ಸಹ ಹೋಗ್ಬೋದು.
ಓಕೆ ಓಕೆ, ಸರಿ ಸರ್.
ಹ್ಞೂ
ಈಗ ಸ್ಟಾರ್ಟ್ ಆಗಿ ಮೂರು ತಿಂಗಳಾಯ್ತು ಝಾರಾ ಕೆಫೆ, ಮುಂದೆ ಕೂಡ ಮೂರು ಮೂರು ವರ್ಷ ಆಗಿ ಮೂವತ್ತು ವರ್ಷ ಕೂಡ ಆಗಲಿ ಅಂತ ಹಾರೈಸ್ತೀವಿ sir.
ಹೌದು ಹೌದು, ಆಗಲಿ. Thank you, thank you ma'am.
Thank you. Yes, ಈಗ ನನ್ನ ಮುಂದೆ ಕೇರಳ ಶೈಲಿಯ ಫುಡ್ಗಳಿವೆ. ಜೊತೆಗೆ ಇಲ್ಲಿ ಎಲ್ಲ ಫುಡ್ಗಳು ಸಿಗತ್ತೆ. ಬರ್ಗರ್ ಆಗಿರ್ಬೋದು ಅಥವಾ ಬೇರೆ ಸ್ಯಾಂಡ್ವಿಚ್ ಆಗಿರ್ಬೋದು ಅಥವಾ ಐಸ್ ಕ್ರೀಮ್, ಜ್ಯೂಸ್ ಎಲ್ಲ ಐಟಮ್ಗಳು ಸಿಗತ್ತೆ. ಆದ್ರೆ ನನ್ನ ಮುಂದೆ ಇರುವಂತಹದ್ದು ಇವಾಗ ಕೇರಳ ಶೈಲಿಯ ಫುಡ್ಗಳು. ಈಗ ನನ್ನೊಂದಿಗೆ ಇರುವಂತಹದ್ದು ಸ್ಪೆಷಲ್ ಫುಡ್, ಹೆಸರು ಹೇಳುವಂತೆ ಒಂಥರ ಕಿಳಿಕೂಡು ಅಂತ ಹೇಳಿದ್ರು. ಯಾವ ಥರ ಇದೆ ಅನ್ನೋದನ್ನು ತೋರಿಸ್ತೇನೆ ನಾನು ನಿಮಗೆ.
ಚೆನ್ನಾಗಿದೆ. ಮೊಟ್ಟೆ ಒಳಗಡೆ ಮೊಟ್ಟೆ ಇರುವಂತಹದ್ದು, ಕಿಳಿಕೂಡು ಅನ್ನುವಂತಹ ಈ ಒಂದು ಕೇರಳ ಶೈಲಿಯ ಫುಡ್. ಜೊತೆಗೆ ಇದು ನನ್ನ ಫೇವ್ರೇಟ್ ನಯ್ಯಪ್ಪ. ನಯ್ಯಪ್ಪ ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಫೇವ್ರೇಟ್ ಆಗಿರುತ್ತೆ. ಚೆನ್ನಾಗಿದೆ ನಯ್ಯಪ್ಪ. ಅವ್ರು ಹೇಳ್ತಾ ಇದ್ರು ಒಂದೊಂದು ಮನೆಯಲ್ಲಿ ಒಂದೊಂದು ಫುಡ್ಗಳನ್ನ ಮಾಡಿ ತರುವಂತಹದ್ದು ಅಂತ. ಅಲ್ಲಿಯ ಮಹಿಳೆಯರಿಗೆ ಒಂಥರ ಮನೆಯಲ್ಲಿ ಒಂಥರ ವರ್ಕ್ ಫ್ರಮ್ ಹೋಮ್ ತರ, ಅವರಿಗೂ ಲಾಭ ಆಗುತ್ತೆ, ನಮಗೆ ಕೂಡ ಲಾಭ ಆಗುವಂತೆ ಅನ್ನುವಂತಹ ಮಾತನ್ನ ಮಾಲಕರು ಹೇಳಿರುವಂತಹದ್ದು. ಇಲ್ಲೊಂದು ಶವರ್ಮ ಇದೆ, ಪಾಕೆಟ್ ಶವರ್ಮ ಅಂತೇಳಿ ಅಂತ. ಚೆನ್ನಾಗಿದೆ, ಒಂಥರ ಒಳಗಡೆ ಕ್ಯಾಬೇಜ್ ಎಲ್ಲ ಹಾಕಿರುವಂತಹದ್ದು ಚೆನ್ನಾಗಿದೆ. ಒಂಥರ ಪ್ಯೂರ್ ವೆಜ್ ಅಂತಾನೆ ಹೇಳ್ಬೋದು. ಕ್ಯಾಬೇಜ್ ಫ್ಲೇವರ್ ಬಾಯಿಗೆ ಸಿಗ್ತಾ ಇರುವಂತಹದ್ದು ತುಂಬಾ ಚೆನ್ನಾಗಿದೆ ಇದು ಕೂಡ. ಇದು ಸ್ಪೆಷಲ್ ಆಗಿ ನಿನ್ನೆಯಿಂದ ಲಾಂಚ್ ಆಗಿರುವಂತಹದ್ದು ಅಂತೆ, ಚಿಕನ್ ಕಟ್ಲೆಟ್ ಟೈಪ್ ಚೆನ್ನಾಗಿದೆ ಇದು ಕೂಡ. ಒಂಥರ ವಡೆ ಟೈಪ್ ಅಲ್ಲಿ ಇದೆ. ಸುಳ್ಯದಲ್ಲಿ ಜಾಸ್ತಿ ಕೆ ವಿ ಜಿ ಸ್ಟೂಡೆಂಟ್ಸ್ ಬರುವಂತಹದ್ದು, ಹಾಗಾಗಿ ಕೇರಳ ಫುಡ್ ಅನ್ನ ಜಾಸ್ತಿ ಲೈಕ್ ಮಾಡ್ತಾ ಅನ್ನುವಂತಹ ಮಾತನ್ನ ಇಲ್ಲಿಯ ಮಾಲಕರು ಹೇಳಿದ್ರು. ಇಲ್ಲಿ ನಾವು ಪುಂಡಿ ಅಂತ ಹೇಳ್ತೀವಿ, ಅದನ್ನ ಇವರು ರೈಸ್ ಬಾಲ್ ಆ ತರ ಇದರ ಒಳಗಡೆ ಸ್ವೀಟ್ ಹಾಕಿರುವಂತಹದ್ದು, ಸ್ವೀಟ್ ಹಾಕಿ ಈ ಒಂದು ರೈಸ್ ಬಾಲ್ ಅನ್ನ ಮಾಡಿರುವಂತಹದ್ದು. ಇಲ್ಲಿ ರೋಲ್ ಇದೆ, ಚಿಕನ್ ರೋಲ್ ಟೈಪ್. ಎಸ್, ಇಲ್ಲಿ ಸಮೋಸ ಇದೆ, ಆಲ್ಮೋಸ್ಟ್ ಎಲ್ಲ ಶಾಪ್ಗಳಲ್ಲಿ ಸಮೋಸ ಸಿಗುವಂತಹದ್ದು. ದೋಸೆ ಇದೆ, ಕಟ್ಲೆಟ್ ಇದೆ. ಇನ್ನೊಂದು ನೇಂದ್ರ ಬಾಳೆಯ ಒಂಥರ ಸ್ಪೆಷಲ್ ಆಗಿರುವಂತಹ ಫುಡ್ ಇದು. ಜೊತೆಗೆ ಇನ್ನೊಂದು ವೆರೈಟಿ ಬರುತ್ತೆ ಅಂತೆ, ಅಟ್ಟಿ ಪತ್ತಲ್ ಅಂತ ಹೇಳುವಂತಹದ್ದು, ಅದು ಕೂಡ ಇಲ್ಲಿ ಇರುವಂತಹದ್ದು. ಇದು ಚೆನ್ನಾಗಿದೆ, ಒಂಥರ ನೇಂದ್ರ ಬಾಳೆಯ ಫ್ಲೇವರ್ ಸಿಗ್ತಾ ಇರುವಂತಹದ್ದು. ಎಲ್ಲವೂ ಚೆನ್ನಾಗಿದೆ. ಜೊತೆಗೆ ಸ್ಪೆಷಲ್ ಆಗಿರುವಂತಹ ಟೀ ಕೂಡ ಇದೆ. ನಾನು ಎಲ್ಲವನ್ನ ಕೂಡ ಟೇಸ್ಟ್ ಮಾಡ್ತೀನಿ. ನೀವು ಕೂಡ ಒಂದ್ಸಲ ಈ ಒಂದು ಝಾರಾ ಕೆಫೆಗೆ ಬನ್ನಿ. ಸುಳ್ಯದ ಕಟ್ಟೆಕ್ಕಾರ್ ಕಟ್ಟೆಕ್ಕಾರ್ ಜಂಕ್ಷನ್ನ ಫ್ರಂಟ್ ಇರುವಂತಹ ಈ ಒಂದು ಝಾರಾ ಕೆಫೆಗೆ ಬನ್ನಿ. ತುಂಬಾ ಚೆನ್ನಾಗಿದೆ ಟೇಸ್ಟ್ ಕೂಡ, ಜನರು ಕೂಡ ಅಷ್ಟೇ ರೆಸ್ಪಾನ್ಸ್ ಕೊಡ್ತಾ ಇರುವಂತಹದ್ದು. ನಾನು ಬಂದೊಂದು ಹಾಫ್ ಆನ್ ಅವರ್ ಆಯ್ತು, ಒಳ್ಳೆಯ ರೆಸ್ಪಾನ್ಸ್, ಸ್ಟೂಡೆಂಟ್ಗಳು ಜಾಸ್ತಿ ಬರುವಂತಹದ್ದು. ನೋಡಿದ್ರಲ್ಲ, ಈ ಒಂದು ಝಾರಾ ಕೆಫೆಯಲ್ಲಿ ಸ್ಪೆಷಲ್ ಆಗಿರುವಂತಹ ಫುಡ್ಗಳಿರುವಂತಹದ್ದು, ಒಂದಕ್ಕೊಂದು ವಿಭಿನ್ನವಾಗಿರುವಂತಹ ಟೇಸ್ಟ್ ಇರುವಂತಹ ಫುಡ್ಗಳು, ಒಳ್ಳೆಯ ರೆಸ್ಪಾನ್ಸ್ ಸಿಗ್ತಾ ಇದೆ ಅನ್ನುವಂತಹ ಮಾಲಕರು ಹೇಳಿರುವಂತಹ ಮಾತುಗಳು. ಅವರು ಎಂಟು ವರ್ಷಗಳ ಹಿಂದೆ ಡ್ರೈವರ್ ಆಗಿದ್ರಂತೆ. ಅಲ್ಲೆಲ್ಲ ಹೋದಾಗ ಜಾಸ್ತಿ ಈ ತರದ ಒಂದು ಹೋಟೆಲ್ಗಳನ್ನ ನೋಡಿದ್ರಂತೆ. ಹಾಗಾಗಿ ಇವಾಗ ತನ್ನ ಊರಲ್ಲಿ ಏನಾದ್ರೂ ಸ್ವಂತ ಮಾಡ್ಬೇಕು ಅನ್ನುವಂತಹ ಉದ್ದೇಶದಿಂದ ಈ ಒಂದು ಝಾರಾ ಕೆಫೆಯನ್ನ ಓಪನ್ ಮಾಡಿರುವಂತಹದ್ದು. ಜೊತೆಗೆ ನಾಲ್ಕು ಜನರಿಗೆ ಉದ್ಯೋಗವನ್ನ ಕೂಡ ಕೊಟ್ಟಿರುವಂತಹದ್ದು. ಹಾಗಾದ್ರೆ ನೀವು ಕೂಡ ಬನ್ನಿ ಈ ಒಂದು ಝಾರಾ ಕೆಫೆಗೆ, ಇಲ್ಲಿಯ ಫುಡ್ಗಳನ್ನ ಟೇಸ್ಟ್ ಮಾಡಿ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ಸ್ಟ್ರೀಟ್ ಫುಡ್ ಟೇಸ್ಟ್ ಬಿದ್ದು ಬದುಕಿನ ಬುತ್ತಿ. ಕ್ಯಾಮರಾ ಪರ್ಸನ್ ಕೌಶಿಕ್ ರಾಮ್ ಜೊತೆ ನಾನು ಪೂಜಾಶ್ರೀ ವಿತೇಶ್ ಕೋಳಿ, suddinewssullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.